ಈ KMTRC Bangalore ಬಿಟ್ಟು ನಮ್ಮದು ಇಡೀ ಉತ್ತರ ಕನ್ನಡದಾಗ ಅಗದಿ ಆದರ್ಶವಾದ ಮತ್ತು ಟೆಕ್ನಿಕಲಿ ಕ್ವಾಲಿಫೈಡ್ ಇದ್ದಂಥ ಇನ್ಸ್ಟಿಟ್ಯೂಟು. ಮತ್ತು ಏಕೈಕ NABL accredited lab ನಮ್ಮದು. ಈ ಲ್ಯಾಬನ್ನು ನಾವು ದೊಡ್ಡ ಪ್ರಮಾಣದಾಗ ಬೆಳೆಸ್ಬೇಕಂತ ತಿಳ್ಕೊಂಡು ಭಾಳಷ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಗೆ ಈ ಹಿಂದೆ ಮಿನಿಸ್ಟರ್ ಆದಂಥ ಜಗದೀಶ್ ಶೆಟ್ಟರ್ ಆಗಲಿ, ಪ್ರಹ್ಲಾದ್ ಜೋಶಿ ಅವರಾಗಲಿ ಮತ್ತು ಬೊಮ್ಮಾಯಿ ಅವರಾಗಲಿ ಭಾಳಷ್ಟು ಮುತುವರ್ಜಿ ವಹಿಸಿ ನಮಗೆ ಹಣಕಾಸಿಂದ ಸಹಾಯ ಮಾಡಿದರು. ಆ ಸಹಾಯದಿಂದ ನಾವೆಲ್ಲ ಬಿಲ್ಡಿಂಗ್ ಇವತ್ತು one of the best infrastructure ಮಾಡಿ ರೆಡಿ ಮಾಡಿದ್ದೀವಿ. ಫರ್ದರ್ ನಾವು ಅದನ್ನು ಫುಡ್ ಪ್ರೊಸೆಸಿಂಗ್ ಟೆಸ್ಟಿಂಗ್ ಯೂನಿಟ್ ಆಗಲಿ, ಆಮ್ಯಾಗ ಪ್ಲಾಸ್ಟಿಕ್ ಆಗಲಿ, ಆಮ್ಯಾಗ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ವಿಂಗ್ ಅವನ್ನೆಲ್ಲ ಬೆಳೆಸ್ಬೇಕಂತ ತಿಳ್ಕೊಂಡು ಆ ಒಂದು ಇರಾದೆ ಇಟ್ಕೊಂಡು ನಾವು ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೆ ಸರ್ಕಾರ ಈಗ ಆಲ್ರೆಡಿ ಅವರು ವಾಗ್ದಾನ ಮಾಡಿದಂಥ 4 ಕೋಟಿಯಲ್ಲಿ 2 ಕೋಟಿ ಅಷ್ಟೇ ಕೊಟ್ಟಿದ್ದಾರೆ. ಇನ್ನು 2 ಕೋಟಿ ಅವರು ಅನುದಾನ ಕೊಟ್ಟರೆ ನಾವು ಇಮಿಡಿಯೇಟಾಗಿ ಮತ್ತು ಎಕ್ಸ್ಟ್ರಾ ಬಿಲ್ಡಿಂಗ್ ಎಲ್ಲ ಕಟ್ಕೊಂಡು ಆ ನಿಟ್ಟಿನಲ್ಲಿ ವರ್ಕ್ ಮಾಡ್ತೀವಿ. ಮತ್ತು ನಾವು ಇನ್ನೇನು ಫುಡ್ ಪ್ರೊಸೆಸಿಂಗೆಲ್ಲ ಸಲುವಾಗಿ ನಾವು ಇವರಿಗೆ, ನಮ್ಮ ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳ್ಕೊಂಡ್ವಿ. ಅವರು ಸಹ ಉತ್ಸಾಹ ತೋರಿಸಿದ್ದಾರೆ. ಅದನ್ನು ಸಹಾಯ ತೊಗೊಂಡು ಅಬೌಟ್ ಒಂದು 10 ಕ್ರೋರ್ಸ್ ಮಟ್ಟ ಫುಡ್ ಪ್ರೊಸೆಸಿಂಗ್ದು ಎಲ್ಲ ಟೆಸ್ಟಿಂಗ್ ಫೆಸಿಲಿಟೀಸ್ ಹಮ್ಕೋಬೇಕಂತೇಳಿ ನಮ್ಮದು ಇರಾದೆ ಆಗಿದೆ.
1996ರಲ್ಲಿ ಅದು ಸ್ಥಾಪನೆಯಾಗಿತ್ತು. ಮುಂಚೆ ಅದು ನಾವು ರೆಂಟ್ ಮೇಲೆ ಇದ್ದೀವಿ. ಅದು ಜಗದೀಶ್ ಶೆಟ್ಟರು ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾಗ ನಮಗೆ 99 ವರ್ಷ ಲೀಸ್ ಮಾಡಿಕೊಟ್ರು. ನಮ್ಮ ಮೊದಲನೇ ಅಧ್ಯಕ್ಷರಿದ್ದಾಗ ಲೀಸ್ ಮಾಡಿಕೊಟ್ಟಾಗ ಈಗ ಅದನ್ನು ಅದು ಒಂಥರ ಸಿಮೆಂಟ್ ಶೆಡ್ ಇತ್ತು, ಅದನ್ನೇ ಕ್ಲೀನ್ ಮಾಡಿಕೊಂಡು ಪಾರ್ಟಿಷನ್ ಮಾಡಿಕೊಂಡು ನಾವಿದ್ದೀವಿ. ಅದಾದಮೇಲೆ ನಮ್ಮ ಬೊಮ್ಮಾಯಿಯವ್ರು ಬಂದಮೇಲೆ ನಾವೊಂದು ಪ್ರಾಜೆಕ್ಟ್ ರಿಪೋರ್ಟ್ ಸಬ್ಮಿಟ್ ಮಾಡಿ ಅವ್ರ ಕಡೆಯಿಂದ 4 ಕೋಟಿ ಸ್ಯಾಂಕ್ಷನ್ ಮಾಡಿ 2 ಕೋಟಿ ಕೊಟ್ಟಿದ್ದಾರೆ. ಇನ್ನೂ 2 ಕೋಟಿ ಬರಬೇಕಾಗಿದ್ದು ದುಡ್ಡು. ಅದಕ್ಕೋಸ್ಕರ ಈಗ ಒಂದು 2 ಫ್ಲೋರ್ ಬಿಲ್ಡಿಂಗ್ ಸೆಟಪ್ ಮಾಡಿದ್ದೀವಿ. ಇನ್ನೂ ಮಷಿನರಿ ಪರ್ಚೇಸ್ ಮಾಡಬೇಕಾಗಿದೆ, ಇನ್ನೂ 2 ಫ್ಲೋರ್ ಬಿಲ್ಡಿಂಗ್ ಕಟ್ಟಬೇಕಾಗಿದೆ. ಸುಮಾರು ಇನ್ನೂ ಒಂದು 5, 5.5 ಕೋಟಿ ರೂಪಾಯಿ ಎಸ್ಟಿಮೇಟ್ ಇದೆ. ಅದಕ್ಕೋಸ್ಕರ ಈಗ 2 ಫ್ಲೋರ್ದು ಇದನ್ನು ಸಹ ಅವ್ರ ಕಡೆಯಿಂದ ಇನಾಗ್ರೇಷನ್ ಮಾಡಿಸಿ ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ಮಿನಿಸ್ಟ್ರು, ಸೆಂಟ್ರಲ್ ಮಿನಿಸ್ಟ್ರು ಜೋಶಿ ಸಾಹೇಬರು ಹಾಗೂ ನಮ್ಮ ಈಗೆಲ್ಲ MPಗಳಿದ್ದಾರೆ, ಜಗದೀಶ್ ಶೆಟ್ಟರ್ ಸಾಹೇಬರು, ಬೊಮ್ಮಾಯಿಯವರು, ಅವರಿಗೂ ಅವರೆಲ್ಲರ ಜೊತೆಗೂಡಿಸಿ ಇನ್ನೂ ಒಂದು ಸೆಂಟ್ರಲ್ ಗೌರ್ಮೆಂಟ್ದು ಏನಾದರೂ ಅನುದಾನ ಕೇಳಬೇಕಂತ ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ಒಂದು ಲೆಟ್ರು ಕೊಟ್ಟಿದ್ದೀವಿ ಅವರಿಗೆ. ಈ ನಾಳೆ ಇನಾಗ್ರೇಷನಲ್ಲಿ ಇನ್ನೊಂದು ಮೆಮೊರಂಡಮ್ ಸಬ್ಮಿಟ್ ಮಾಡಿ ಅವ್ರ ಕಡೆಯಿಂದ ಅನುದಾನ ಇನ್ನೂ 2 ಕೋಟಿ ಸ್ಟೇಟ್ ಗೌರ್ಮೆಂಟಿಂದ ತಂದು ಒಂದು ಬೃಹದಾಕಾರವಾಗಿ ಬೆಳೀಲಿಕ್ಕೆ ಅದೊಂದು ಮಟೀರಿಯಲ್ ಟೆಸ್ಟಿಂಗ್ ಇಲ್ಲಿ ಮಾಡಬೇಕಂತ ಭಾಳಷ್ಟು ಜನರ ಆಸೆ ಇದೆ. ನಮ್ಮೆಲ್ಲರ ಆಸೆ ಪೂರೈಸ್ತಾರೆ, ನಮ್ಮವರೇ ಈಗ ಮಿನಿಸ್ಟ್ರ್ ಇದ್ದಾರೆ. ಅದಕ್ಕೋಸ್ಕರ ನಾವು ಮಾಡಬೇಕಂತ ಪ್ರಯತ್ನ ಮಾಡ್ತಾಯಿದ್ದೀವಿ.
ನಾನು MK Patil, President for Karnataka Material Testing and Research ಸೆಂಟ್ರದ್ದು. ನಮ್ಮೆಲ್ಲ ಪದಾಧಿಕಾರಿಗಳು 12ನೇ ತಾರೀಕು 4 ಗಂಟೆಗೆ ಪ್ರಹ್ಲಾದ್ ಜೋಶಿ ಅವರು, ಬಸವರಾಜ ಬೊಮ್ಮಾಯಿ ಅವರು, ಮಹೇಶ್ ತೆಂಗಿನಕಾಯಿ, MB Patil ಸರು, ಸಂತೋಷ್ ಲಾಡ್ ಸರ್ ಎಲ್ಲ ಬಂದು ನ್ಯೂ ಬಿಲ್ಡಿಂಗ್ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ.
ಕರ್ನಾಟಕ
ಕರ್ನಾಟಕ ಮಟೀರಿಯಲ್ ಟೆಸ್ಟಿಂಗ್ ಆ್ಯಂಡ್ ರಿಸರ್ಚ್ ಸೆಂಟರ್ ಅಂತೇಳಿ ಹೊಸ ಬಿಲ್ಡಿಂಗ್ ಕಟ್ಟಿದ್ದೀವಿ ರೀ. ಹೊಸ ಬಿಲ್ಡಿಂಗ್ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ ಎಲ್ಲರೂ ಬಂದು. ಮತ್ತು ಅದು it is a laboratory for serving for whole North Karnataka. ಎಲ್ಲ ಕಡೆಯೂ ನಾವು ಸರ್ವ್ ಮಾಡ್ತಾ ಇದ್ದೀವಿ, which is helping for the ಎಕ್ಸ್ಪೋರ್ಟ್ ಯೂನಿಟ್ ಆದವರು ಕಂಪಲ್ಸರಿ ಸರ್ಟಿಫಿಕೇಟ್ ಇದೆ ರೀ. ಮತ್ತು ಇದು ನ್ಯಾಷನಲ್ ಅಕ್ರಿಡೇಷನ್ ಲ್ಯಾಬದ್ದು ಅಪ್ರೂವ್ಡ್ ಲ್ಯಾಬ್ರೋಟ್ರಿ ನಾರ್ತ್ ಕರ್ನಾಟಕ ನಮ್ಮದು ಒಂದೇ ಇರೋದು. ಮತ್ತು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟ್ ಅಸಿಸ್ಟೆನ್ಸಿಂದ ಇದು ಲ್ಯಾಬ್ರೋಟ್ರಿ ಸೆಟಪ್ ಮಾಡಿದ್ದೀವಿ ನಾವು.
ಜಯಪ್ರಕಾಶ್ ತೆಂಗಿನಕಾಯಿ, ನಾನು ಉದ್ಯಮದಾರ ಹಾಗೂ ಆಡಳಿತ ಮಂಡಳಿ ಸದಸ್ಯನೂ ಹೌದು, ಹಾಗೂ ಈ ಬಿಲ್ಡಿಂಗ್ ಕಮಿಟಿಯ ಚೇರ್ಮನ್ ನಾನು. ಇದು ನಾವು 1990 ಶುರು, ಸುಮಾರು 29 ವರ್ಷ ಆಯ್ತು ಇವಾಗ ಶುರುವಾಗಿಬಿಟ್ಟು, 30ನೇ ವರ್ಷದಲ್ಲಿದ್ದೇವೆ ನಾವು ಇವಾಗ. ಈ ಮೊದಲಿಗೆ ನಾವು ಒಂದು ಸಣ್ಣ ಸೆಡ್ನಲ್ಲಿದ್ದೆವು ನಾವಿಲ್ಲ. ಎರಡು ಹಳೆ ಬಿಲ್ಡಿಂಗ್ ಇದ್ದು ಇದು ಮಾಡಿದ್ವು ಎಲ್ಲ ಕಂಡ್ಬಿಟ್ಟು ಹೆಂಗೋ ನಾವು ಚೆನ್ನಾಗಿ ನಡೆಸಿದ್ದೀವಿ ಎಲ್ಲನೂ NABL certificate ತೊಗೊಂಡ್ಬಿಟ್ಟು. ಆದರೆ ಒಂದು ಹೊಸ ಒಂದು ಒಳ್ಳೆಯ ಒಂದು ಲ್ಯಾಬ್ ಮಾಡಿಬಿಟ್ಟು ಅಗ್ರಿ ಅಂತ ಮಾದರಿಯನ್ನಾಗಿ ಮಾಡಿಬಿಟ್ಟು ಅದನ್ನ ಬಿಲ್ಡಿಂಗ್ ಕಟ್ಬೇಕು ಅಂತ ಹೇಳಿಬಿಟ್ಟು ನಾವು ಗೌರ್ಮೆಂಟ್ ಅಪ್ರೋಚ್ ಆದಾಗ ನಮ್ಗೆ ಅವರು ದುಡ್ಡು ಕೊಟ್ಟರು. ಅವ್ರು 4 ಕೋಟಿ ರೂಪಾಯಿ ಕೇಳಿದ್ವಿ ನಾವು, 2 ಕೋಟಿ ಕೊಟ್ಟರು. ಇನ್ನು 2 ಕೋಟಿ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದನ್ನು ನಾವೀಗ ಬೆನ್ನತ್ತಿದ್ದೇವೆ ನಾವೀಗ. ಅಂದರೆ ಈಗ ನಾವು 2 ಕೋಟಿಯಲ್ಲಿ ಬಿಲ್ಡಿಂಗ್ ಕಟ್ಸಿದ್ದೇವೆ. ಒಂದು ಲ್ಯಾಬ್ರೋಟ್ರಿ ಎಕ್ಸಾಕ್ಟ್ಲಿ ಹೆಂಗೆ ಇರಬೇಕು ಅನ್ನೋದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ ನಾವಿಲ್ಲಿ. ಅದು ಸಂತೋಷ ಸಂಗತಿ ನಮಗೆ ಹೇಳಲಿಕ್ಕಂತಂದರೆ. ಇನ್ನೂ 2 ಕೋಟಿ ತೊಗೊಂಡ್ಬಿಟ್ಟು ಮೇಲ್ಗಡೆ ಇನ್ನೂ ಸ್ವಲ್ಪ ಜಾಗ ಮಾಡ್ಕೊಂಡ್ಬಿಟ್ಟು ಇನ್ನೂ ಟೆಸ್ಟಿಂಗ್ ಸೆಂಟರ್ನಲ್ಲಿ ಭಾಳ ಭಾಳ ಇನ್ನೂ ಸೆಂಟರ್ ಬೆಳೆಸ್ಬೇಕಂತಿದೆ ನಮಗೆ. ಅದನ್ನು ಸಹ ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಈ ಭಾಗಕ್ಕೆ ಉತ್ತರ ಕರ್ನಾಟಕದಲ್ಲಿ ಹಾಗೂ ರಾಜ್ಯದಲ್ಲಿ ಒಂದು ಒಳ್ಳೆಯ ಮಾದರಿಯಾಗಿ ಸೆಂಟರ್ ಸೆಂಟರ್ ಮಾಡಬೇಕು ಅನ್ನುವಂಥ ಒಂದು ಕನಸು ಹಾಕ್ಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ನಾವು ಎಲ್ಲರ ಕೆಲಸನೂ ಮಾಡ್ತಾಯಿದ್ದೇವೆ ನಾವು.
ಕ್ಯಾಮರಾಮನ್ ಪವನ್ ಜೊತೆ ಶಶಿಕಾಂತ್, Universal News, Hubballi.